ಎಲ್ರಿಗೂ ನಮಸ್ಕಾರ. ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ತುಂಬ ಜನ ಹಣ ಕಳ್ಕೊಂಡಿರೋ ರೀತಿಯೇ ನಾನು ಕೂಡ ಹಣ ಕಳ್ಕೊಂಡಿದ್ದೀನಿ. ನಾನು ಹಣ ಕಳ್ಕೊಂಡಿರುವ ವೆಬ್ಸೈಟ್ ವಿರುದ್ಧ FIR ಕೂಡ ಮಾಡಿದ್ದೀನಿ. ಹಾಗೂ ಜಿಲ್ಲಾಧಿಕಾರಿಗಳು ಹಾಗೂ ವರಿಷ್ಠ ಅಧಿಕಾರಿಗಳಿಗೆ ಈ ವಿಚಾರದ ಬಗ್ಗೆ ಒಂದು ಲಿಖಿತ ದೂರು ಕೂಡ ನೀಡಿದ್ದೇನೆ. ಆದರೆ ಇಲ್ಲಿವರೆಗೂ ಯಾವುದೇ ರಿಪ್ಲೈ ಕೂಡ ಬಂದಿಲ್ಲ ಹಾಗೂ ಇದರ ಬಗ್ಗೆ ಜಾಗೃತಿ ಕೂಡ ಮೂಡಿಸಿಲ್ಲ. ನಮ್ಮ ಜಿಲ್ಲೆ MP ಆದಂಥ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ನವರಿಗೆ ಒಂದು ರಿಕ್ವೆಸ್ಟ್, ಈ ವಿಚಾರದ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಏಕೆಂದರೆ ನಮ್ಮ ಜಿಲ್ಲೆಯಲ್ಲಿರುವಂಥ ವರಿಷ್ಠ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು ಯಾವುದೇ ರೀತಿಯ ಅರಿವು ಮೂಡಿಸ್ತಿಲ್ಲ. ಆ ಕಾರಣ ನಿಮ್ಮ ಜಿಲ್ಲೆಯಲ್ಲಾದರೂ ನೀವು ಅರಿವು ಮೂಡಿಸಿ. ನಮ್ಮ ಜಿಲ್ಲೆಯಲ್ಲಿರುವಂಥ ವರಿಷ್ಠ ಅಧಿಕಾರಿಗಳು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಜನಸೇವೆ ಮಾಡೋದ್ರಲ್ಲೇ ಬಂದರು. ಈ ವಿಡಿಯೋನ ನೋಡ್ತಿರುವಂಥ ಜನಸಾಮಾನ್ಯರು ಅಂದರೆ ನೀವು ಆದಷ್ಟು ಈ ವಿಡಿಯೋನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸಿ.
KTJ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು UDR ಪ್ರಕರಣ ದಾಖಲಾಗಿದೆ. ಅಲ್ಲಿ ಶಶಿಕುಮಾರ್ ಅಂತ 25 ಇಯರ್ಸ್ ಅವರು ಸೂಯಿಸೈಡ್ ಅಂದರೆ ನೇಣು ಹಾಕ್ಕೊಂಡಿರೋ ಸಂಬಂಧ ಒಂದು ಪ್ರಕರಣ ದಾಖಲಾಗಿರ್ತದೆ. ಈಗಾಗಲೇ ಆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಮುಂದುವರಿಸಿದ್ದೀವಿ. ನಾವು ಅದನ್ನು ಎನ್ಕ್ವೈರಿ ಮಾಡಿ ನೋಡಿದಾಗ ಯಾರು ಶಶಿಕುಮಾರ್ ಅಂತ ಇದ್ದಾರೆ, ಅವರು ಆನ್ಲೈನ್ ಗ್ಯಾಮ್ಲಿಂಗ್ ಆ್ಯಪ್ ಗ್ಯಾಮ್ಲಿಂಗ್ ಆಡ್ತಾ ಇದ್ದದ್ದು ಕಂಡು ಬಂದಿರ್ತದೆ. ಅವರು ಪತ್ರದಲ್ಲಿ ಬರೆದಿದ್ದಾರೆ, ಅದನ್ನು ಪರಿಶೀಲನೆ ಮಾಡಬೇಕು ಇನ್ನೂ ಕೂಡ. ಅವರು ಒಂದು 18 ಲಕ್ಷ ಕಳ್ಕೊಂಡಿದ್ದು ಮತ್ತು ಸಾಲಗಾರರಿಂದ ನಮಗೆ ತೊಂದರೆ ಆಗ್ತಾಯಿತ್ತು, ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಬರೆದಿದ್ದಾರೆ.
ಈಗ ಅದು ಪೊಲೀಸ್ನವರಾಗಿರಲಿ, ಜಿಲ್ಲಾಧಿಕಾರಿ, ಜಿಲ್ಲಾಡಳಿತ ಯಾವುದೇ ಅವೇರ್ನೆಸ್ ಮೂಡಿಸ್ತಾ ಇಲ್ಲ. ಈ ರೀತಿ ಎಲ್ಲ ಹೇಳಿದ್ದಾರೆ. ಯಾವುದೇ ಅವೇರ್ನೆಸ್ ಇದ್ರ ಬಗ್ಗೆ ಮೂಡಿಸ್ತಾ ಇಲ್ಲ ಅಂತ ಹೇಳಿ ಅದನ್ನೆಲ್ಲ ವಿಡಿಯೋದಲ್ಲಿ ಹೇಳಿದ್ದಾರೆ ನಿಮ್ಗೆ.
ಆ ವಿಡಿಯೋ ನನಗೆ ಯಾವುದು ಸಿಕ್ಕಿಲ್ಲ. ನಾವು ಕಂಟಿನ್ಯೂಯಸ್ ಆಗಿ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಆದರೂ ಕೂಡ ಕೆಲವೊಂದೊಂದು ಆ್ಯಪ್ಸು ಕೂಡ ಲೀಗಲ್ ಆ್ಯಪ್ಸ್ ಅಂತಲೂ ಕೂಡ ಕೆಲವೊಂದೊಂದು ಇದೆ, ಅದರಲ್ಲೂ ಕೂಡ ಆಡ್ತಾ ಇದ್ದಾರೆ. ಅವ್ನು ಆ್ಯಕ್ಚುಲಿ ಫಸ್ಟ್ ಒಂದು 500 ಹಾಕ್ತಾನೆ, ಜಾಸ್ತಿ ಬರುತ್ತೆ, ಹಿಂಗೆ ಮಾಡಿದರೆ ಜಾಸ್ತಿ ಬರುತ್ತೆ ಅನ್ನೋ ಒಂದು ಇದರಲ್ಲಿ ಮಾಡಿದ್ದಾನೆ. ಅದಾದಮೇಲೆ ಎಷ್ಟು ಅವನಿಗೆ ಹಣ ಬಂದಿದೆ ತಗೊಳ್ಬೇಕಾದ್ರೆ ವಾಪಸ್ ನೋಡಿದೆ, ಹಾಗಾಗಿ ಅದು ಇರಲಿಲ್ಲ ನನಗೆ, ಹಾಗಾಗಿ ಅದಕ್ಕೋಸ್ಕರ ಪ್ರಕರಣ ಕೊಟ್ಟಿದ್ದಾನೆ. ಇದ್ರ ಸಂಬಂಧ 75/2025 ಸೆನ್ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು ಪ್ರಕರಣ ಈಗಾಗಲೇ ದಾಖಲು ಮಾಡಿದ್ದೇವೆ. ಮೇ ಮಂತಲ್ಲಿ ಕೂಡ ಅವನು ಹಣ ಕಳ್ಕೊಂಡಿದ್ದ ಬಗ್ಗೆ ನನಗೆ ಮೋಸ ಮಾಡಿ ವಂಚನೆ ಮಾಡಿ ಈ ಥರ ಕಳ್ಕೊಂಡಿದ್ದಾರೆ.